ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇತ್ತು. ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಬೇಕು ಅಂತ ಹೇಳಿ ದರ್ಶನ್ ಅವರ ಪರ CV Nagesh ಅವರು ವಾದ ಮಾಡ್ತಾಯಿದ್ರು. ಸುದೀರ್ಘವಾಗಿ ವಾದ ಮಾಡಿದ್ದಾರೆ. ಅದರಲ್ಲಿ ಮೇಯ್ನ್ ಆಗಿರೋದು ಒಂದಷ್ಟು ಹೇಳ್ತಾ ಹೋಗ್ತೀನಿ. ಜಡ್ಜ್ ಅವ್ರು ಕೇಳ್ತಾರೆ, ದರ್ಶನ್ ಅವರ ಆರೋಗ್ಯ ಹೇಗಿದೆ, ಅವ್ರಿಗೆ ತುರ್ತು ಸರ್ಜರಿ ಅಗತ್ಯ ಇದೆ ಅಂತ ಹೇಳಿ ಜಾಮೀನು ತಗೊಂಡಿದ್ರಲ್ಲ, ಈಗ ಹೇಗಿದೆ ಅವರ ಆರೋಗ್ಯ ಅಂತ ಕೇಳ್ತಾರೆ. ಆವಾಗ CV Nagesh ಅವ್ರು ಹೇಳ್ತಾರೆ, ಅವ್ರಿಗೆ BPಲಿ ತುಂಬ ವ್ಯತ್ಯಾಸ ಆಗ್ತಾ ಇದೆ, ಅದು ಸರಿ ಹೋಗಬೇಕು, ಅದು ಇನ್ನೂ ಸರಿಯಾಗಿಲ್ಲ, ಅದು ಸರಿ ಹೋಗದೆ ನಾವು ಯಾವುದೇ ಟ್ರೀಟ್ಮೆಂಟ್ ಕೊಡೋಕ್ಕೆ ಬರಲ್ಲ, ಡಾಕ್ಟರ್ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಸೊ ಅದು ಸರಿ ಹೋಗಬೇಕು ಅನ್ನೋದಷ್ಟೇ ಹೇಳ್ತಾರೆ. ಸೊ ಇವ್ರ ಹೇಳಿಕೆ ಪ್ರಕಾರ ನೋಡಿದ್ರೆ ದರ್ಶನ್ ಅವ್ರಿಗೆ ಇನ್ನೂ ಆಪ್ರೇಷನ್ ಆಗಿಲ್ಲ. ಕೆಲವೊಂದೊಂದು ಆಪ್ರೇಷನ್ಗಳಿಗೆ BP, sugar ಇದೆಲ್ಲ ಕಂಟ್ರೋಲಲ್ಲಿ ಇದ್ರೇ ಮಾಡೋದು, ಇಲ್ಲಾಂದರೆ ಮಾಡೋಕ್ಕೋಗಲ್ಲ. ಬಹುಶಃ ಅವರು ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇವತ್ತು ಕೂಡ CV Nagesh ಅವರು ಏನು ರಿಮೈಂಡ್ ಅರ್ಜಿಲಿ ಇರುವಂತಹ ಲೋಪದೋಷಗಳು, ತನಿಖೆಯಲ್ಲಿ ಆಗಿರುವಂತಹ ಲೋಪದೋಷಗಳು, ಇವುಗಳ ಕುರಿತಂತೆ ಬೆಳಕು ಚೆಲ್ಲಕ್ಕೆ ಪ್ರಯತ್ನ ಪಡ್ತಾರೆ. ಏನೋ ಪ್ರಾಸಿಕ್ಯೂಷನ್ ಅವರು ಏನು ಹೇಳಿದ್ದಾರೆ, 6 ಜನ ಪ್ರತ್ಯಕ್ಷ ಸಾಕ್ಷಿಗಳು ಇದ್ದಾರೆ ಅಂತ ಹೇಳಿದ್ದಾರೆ. ಅದು ಯಾರ್ಯಾರು ಅಂದರೆ ನರೇಂದ್ರ ಸಿಂಗು, ಮಲ್ಲಿಕಾರ್ಜುನ, ವಿಜಯ್ ಕುಮಾರ್ ಮತ್ತು ಇನ್ನಿತರರಿದ್ದಾರೆ. ಸೊ ಅವರೆಲ್ಲ ಪ್ರತ್ಯಕ್ಷ ಸಾಕ್ಷಿಗಳು ಅಂತೇಳಿ ಅವರ ಹೇಳಿಕೆಗಳನ್ನ ತಗೊಂಡಿದ್ದಾರೆ. ಸೊ ಅವ್ರು ಕೊಡುವಂಥ ಹೇಳಿಕೆಯಲ್ಲಿ 161 ಹೇಳಿಕೆಯಲ್ಲಿ ಬೇರೆ ಥರ ಇದೆ, 164 ಹೇಳಿಕೆಯಲ್ಲೂ ಕೂಡ ಬೇರೆ ಥರ ಇದೆ, ಎರಡಕ್ಕೂ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ ಅಂತ. 161 ಹೇಳಿಕೆ ಅಂತಂದರೆ ಪೊಲೀಸ್ ಅವರು ಹತ್ರ ಹೇಳಿರ್ತಾರಲ್ಲ ಅದು 161 ಹೇಳಿಕೆ ಆಗುತ್ತೆ, ಮತ್ತು ಕೋರ್ಟ್ ಹತ್ರ ಹೇಳ್ತಾರಲ್ಲ ಅದು 164 ಹೇಳಿಕೆ ಆಗುತ್ತೆ. ಸೊ ಇವೆರಡರಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸ ಕಂಡು ಬರ್ತಾ ಇದೆ. ಸೂಕ್ತ ದಾರಿಯಲ್ಲಿ ತನಿಖೆ ನಡೆದಿಲ್ಲ ಅಂತ ಇದರಿಂದ ಗೊತ್ತಾಗ್ತಾ ಇದೆ ಅನ್ನೋದನ್ನ ಹೇಳ್ತಾರೆ. ಆಮೇಲೆ ಏನು ಇವರು ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಮೆನ್ಷನ್ ಮಾಡಿದಾರಲ್ಲ, ಅದರಲ್ಲಿ ವಿಜಯ್ ಕುಮಾರ್ ಅನ್ನೋರು ದರ್ಶನ್ ಅವರು 6 ಗಂಟೆಗೆ ಹೋದ್ರು ಅಂತ ಹೇಳ್ತಾರೆ. ಆದರೆ ಅವರ ಹೇಳಿಕೆಯಲ್ಲಿ ಎಲ್ಲೂ ಕೂಡ ದರ್ಶನ್ ಅವರೇ ಹೊಡೆದ್ರು ಸಾಯಿಸಿದ್ರು ಅಂತ ಇಲ್ಲ ಅನ್ನೋದನ್ನ ಹೇಳ್ತಾರೆ. ಅದೇ ರೀತಿ ಮಧುಸೂದನ್ ಅನ್ನೋರ ಹತ್ರ ಹೇಳಿಕೆ ತಗೊಂಡಿದ್ದಾರೆ. ಅವರು ಅಷ್ಟೇ ಕಾರ್ ಎಂಟ್ರಿ ಆಯಿತು ಅಂತ ಹೇಳ್ತಾರೆ. ಕಾರ್ ಎಂಟ್ರಿ ಆಗೋದು ನಿಜ, ಔಟ್ ಆಗೋದು ನಿಜ. ಆಮೇಲೆ 5 ಜನ ಇದ್ರು ಅಂತ ಹೇಳ್ತಾರೆ, ಕಾರಲ್ಲಿ ಇದ್ರು. ಆದರೆ ಏನು ಅಂತಂದರೆ ಅವ್ನು ಏನು ಹೇಳ್ತಾನೆ ಅಂದರೆ, 11ನೇ ತಾರೀಕು ನಾನು ನ್ಯೂಸ್ ನೋಡಿದೆ, ನ್ಯೂಸ್ ನೋಡಾದ್ಮೇಲೆ ಗೊತ್ತಾಯಿತು ರೇಣುಕಾಸ್ವಾಮಿ ಕೊಲೆ ಆಗಿದೆ ಅಂತ ಹೇಳ್ತಾನೆ. ಸೊ ಅವನಿಗೆ ಗೊತ್ತಿರಲ್ಲ ಅದಕ್ಕೂ ಮುಂಚೆ, ಅಂಥವ್ರ ಹತ್ರ ಇವರು ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತಾರೆ. ಆಮೇಲೆ 161 ಹೇಳಿಕೆ ಏನು ಪಡ್ಕೊಳ್ತಾರೋ ಆ ಒಂದು ಸಂದರ್ಭದಲ್ಲಿ ಕೇಸ್ ಡೈರಿಲಿ ಎಲ್ಲವನ್ನೂ ಕೂಡ ಎಂಟ್ರಿ ಮಾಡಬೇಕು, ಆಮೇಲೆ ಮ್ಯಾಜಿಸ್ಟ್ರೇಟ್ಗೆ ಕೊಡಬೇಕು. ಇಲ್ಲಿ ತನಿಖಾಧಿಕಾರಿಗಳು ಈ ಪ್ರೊಸೀಜರನ್ನು ಫಾಲೋ ಮಾಡಿಲ್ಲ, ಇದು ಕಾನೂನು ಬಾಹಿರ ಅನ್ನೋದನ್ನ ಅವ್ರು ಹೇಳ್ತಾರೆ. ಆಮೇಲೆ ಮತ್ತೆ ಇನ್ನೊಂದೇನು ಅಂದರೆ, PSI Vinay ಇರ್ತಾರಲ್ಲ, ಅವ್ರದ್ದು ಮೊಬೈಲ್ದು ಡೇಟಾ ರಿಕವರಿನೇ ಮಾಡಿಲ್ಲ ಇವರು. ಯಾಕೆ ರಿಕವರಿ ಮಾಡಲಿಲ್ಲ? ತನಿಖೆ ಸಾಗ್ತಾ ಇತ್ತು ಅಂತ ಗೊತ್ತು, ಯಾರ್ಯಾರಿದ್ರು ಅಂತ ಗೊತ್ತು, ಹಂಗಿದ್ರು ಇವ್ರದ್ದು ಏನಕ್ಕೆ ಡೇಟಾ ರಿಕವರಿ ಮಾಡಿಲ್ಲ ಅನ್ನೋದನ್ನು ಹೇಳ್ತಾರೆ. ಆಮೇಲೆ ಮತ್ತೊಂದು ಇನ್ನೊಂದು ಕಡೆ ಏನು ಅಂತಂದರೆ, ರೇಣುಕಾಸ್ವಾಮಿ ಬರಬೇಕಾದ್ರೆ ಫೋನ್ ಪೇ ಮಾಡಿ ಅವನೇ ಡ್ರಿಂಕ್ಸ್ನ ತಗೋತಾನೆ. ಸೊ ಅವ್ನು ಫೋನ್ ಪೇ ಮಾಡಿ ಡ್ರಿಂಕ್ಸ್ ತಗೋತಾನೆ ಅಂದರೆ ಅವ್ನ ಕೈಯಲ್ಲಿ ಮೊಬೈಲ್ ಇರುತ್ತೆ. ಸೊ ಮೊಬೈಲ್ ಇದ್ಮೇಲೆ ಅದು ಹೆಂಗೆ ಇವರು ಕಿಡ್ನ್ಯಾಪ್ ಅಂತ ಹೇಳ್ತೀರಾ ಅಂತ ಒಂದು. ಮತ್ತು ಇನ್ನೊಂದೇನು ಅಂದರೆ, ರೇಣುಕಾಸ್ವಾಮಿನ ಕರ್ಕೊಂಡು ಬಂದಮೇಲೆ ದರ್ಶನ್ ಅವ್ರು ಊಟ ಮಾಡಿ, ನೀರು ಕುಡೀರಿ, ಮತ್ತು ಈ ವಿಡಿಯೋ ಮಾಡಿ ಇದನ್ನೆಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಊಟ ತಿನ್ನಿ ಅಂತ ಯಾರು ಹೇಳ್ತಾರೆ, ನೀರು ಕುಡೀರಿ ಅಂತ ಯಾರು ಹೇಳ್ತಾರೆ ಅನ್ನೋ ವಿಚಾರಗಳನ್ನು ಕೂಡ ಇವರು ಇಲ್ಲಿ ಹಾಕ್ತಾರೆ. ಆಮೇಲೆ ಪ್ರತ್ಯಕ್ಷ ಸಾಕ್ಷಿಯಲ್ಲಿರುವಂತಹ ಒಂದು ವ್ಯಕ್ತಿ ಜೂನ್ 11ರಿಂದ 19ನೇ ತಾರೀಕುವರೆಗೂ ಎಲ್ಲೆಲ್ಲೋ ರೌಂಡ್ ಹೊಡಿತಾ ಇರ್ತಾನೆ, ಆ ಊರು ಈ ಊರು ಅಂತ ತಲೆ ಮರೆಸ್ಕೊಂಡು ಓಡಾಡ್ತಿರ್ತಾನೆ ಎದುರುಕೊಂಡು. ಹಾಗಾಗಿ ನಮಗೆ ಡಿಲೇ ಆಯಿತು, ಇವರು ಪ್ರತ್ಯಕ್ಷ ದರ್ಶಿಗಳ ಸಾಕ್ಷಿಗಳ ಹೇಳಿಕೆಗಳನ್ನ ತಗೊಳ್ಳೋಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾರೆ. ಬಟ್ ಅವ್ನ ಟವರ್ ಲೊಕೇಶನ್ ನೋಡಿದ್ರೆ ಬ್ಯಾಂಗ್ಳೂರಲ್ಲೇ ತೋರಿಸ್ತಾ ಇದೆ ಅನ್ನೋದನ್ನ ಹೇಳ್ತಾರೆ ಅವರು. ಆಮೇಲೆ ಪ್ರತ್ಯಕ್ಷ ಸಾಕ್ಷಿ ಗೋವಾಗೆ ಹೋಗ್ತೀನಿ ಅಂತ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದ. ಅವನು ಮೇ ತಿಂಗಳು 21ನೇ ತಾರೀಕು ಬುಕ್ ಮಾಡಿರೋದು. ಸೊ ಇದು ಯಾವುದು ಪ್ರೀ ಪ್ಲ್ಯಾನ್ ಅಲ್ಲ, ಅವನೇನು ಎದುರುಕಂಡೇನು ಹೋಗಿಲ್ಲ, ಮುಂಚೆನೇ ಅವನು ಗೋವಾಗೆ ಹೋಗ್ಬೇಕು ಅನ್ನೋದು ಫಿಕ್ಸ್ ಇತ್ತು, ಮೇ ತಿಂಗಳಲ್ಲೇ ಗೊತ್ತಿತ್ತು ಅವನಿಗೆ. ಸೊ ಬುಕ್ ಮಾಡ್ಕೊಂಡಿದ್ದ, ಅವ್ನು ಹೋದ ಅನ್ನೋದನ್ನು ಹೇಳ್ತಾರೆ. ಆದರೆ ಪೊಲೀಸ್ ಅವರು ಅವನು ಹೆದರ್ಕೊಂಡಿದ್ದ, ಅವನು ತಲೆ ಮರೆಸ್ಕೊಂಡಿದ್ದ ಅಂತೆಲ್ಲ ಹೇಳ್ತಾರೆ. ಬಟ್ ಇದು ಸುಳ್ಳು ಅಂತ ಹೇಳ್ತಾರೆ. ಆಮೇಲೆ ಆರೋಪಿ ಅನುಕುಮಾರು ಹಾಕಿದಂತಹ ಬಟ್ಟೆಯಲ್ಲಿ ಏನೇನೋ ವೇರಿಯೇಷನ್ ಆಗಿದೆ. ಅಂದರೆ ಇವ್ರು ನೋಟ್ ಮಾಡ್ಕೊಳ್ಳೋದ್ರ ಒಂದು, ತೊಗೊಂಡೋಗೋದು ಒಂದು, ಹೇಳೋದು ಒಂದು, ಈ ರೀತಿ ಏನೋ ವ್ಯತ್ಯಾಸ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಜಡ್ಜ್ ಅವರ ಮುಂದೆ ಒಂದು ಬೆಳಕು ಚೆಲ್ಲಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಮೇಲೆ ಸುಪ್ರೀಂ ಕೋರ್ಟ್ದು ಕೆಲವೊಂದೊಂದು ತೀರ್ಪುಗಳನ್ನ ಉಲ್ಲೇಖ ಮಾಡ್ತಾರೆ. ಏನು ಅಂತಂದರೆ, ಈ ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನ ಏನು ಪೊಲೀಸರು ತಗೊಂಡಿದ್ದಾರೋ ಅವರು ತುಂಬ ದಿನ ಆದಮೇಲೆ ತಗೊಂಡಿದ್ದಾರೆ. ಅದಕ್ಕೆ ಸಿ.ವಿ. ನಾಗೇಶ್ ಅವ್ರು ಹೇಳ್ತಾರೆ, ಜಸ್ಟ್ 3 ದಿನ ಲೇಟ್ ಆದ್ರೂ ಜಾಮೀನು ಕೊಟ್ಟಿರೋ ಉದಾಹರಣೆಗಳಿದೆ. ಸೊ ಜಾಮೀನು ಕೊಡಿ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಹೇಳ್ತಾರೆ. ಆಮೇಲೆ ಶೆಡ್ನ ಮಾಲೀಕ ಬಂದು A13 ಆರೋಪಿ ದೀಪಕ್ ಅವ್ರಿಗೀಗ ಆಲ್ರೆಡಿ ಜಾಮೀನು ಸಿಕ್ಕಿದೆ. ಸೊ ಇವ್ರಿಗೂ ಕೊಡಿ ಅನ್ನೋ ಒಂದು ನಿಟ್ಟಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಈ ರೀತಿ ತನಿಖೆಯ ಹಂತದಲ್ಲಿ ಆಗಿರುವಂತಹ ಲೋಪದೋಷಗಳ ಕುರಿತು ಸುದೀರ್ಘವಾಗಿ ಸಿ.ವಿ. ನಾಗೇಶ್ ಅವರು ವಾದ ಮಾಡ್ತಾರೆ. ಇವಾಗ ಅವರು ವಾದನ ಮುಗಿಸಿದ್ದಾರೆ. ದರ್ಶನ್ ಅವರ ಮ್ಯಾನೇಜರ್ ನಾಗರಾಜ್ ಅವ್ರದ್ದು ವಾದ ಕಂಟಿನ್ಯೂ ಆಗ್ತಾ ಇದೆ. ಸೊ ಇನ್ನಿತರ ಆರೋಪಿಗಳದ್ದು ಯಾರ್ಯಾರ್ದಿದೆಯೋ ಅವ್ರುಗಳ್ದು ಕೂಡ ವಾದ ಕಂಟಿನ್ಯೂ ಆಗುತ್ತೆ. ಅದನ್ನೆಲ್ಲ ಕೇಳಾದ್ಮೇಲೆ ಇವತ್ತು ಏನು ಹೇಳ್ತಾರೆ ತಿಳ್ಕೊಂಡು ಇನ್ನೊಂದು ವಿಡಿಯೋಲ್ಲಿ ಹೇಳ್ತೀನಿ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.